ಹಾಯ್, ಹಲೋ, ನಮಸ್ತೆ. ಈ ಒಂದು ವಿಡಿಯೋದಲ್ಲಿ PYQ ಅನ್ನು ಯಾವ ರೀತಿ ಬಿಡಿಸಬೇಕು ಎಂಬುದನ್ನು ತೋರಿಸಿದ್ದೇನೆ. ಈ ಚಾಲುಕ್ಯ ದೊರೆಗಳಲ್ಲಿ ಮೊದಲ ಮೂರು ಬಾರಿ ಕಂಚಿಯ ಮೇಲೆ ದಾಳಿ ಮಾಡಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾನೆ. ಅದರಲ್ಲಿ ಒಂದನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ, ಒಂದನೇ ವಿಜಯಾದಿತ್ಯ ಮತ್ತು ಎರಡನೇ ವಿಜಯಾದಿತ್ಯ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಹೇಳಬೇಕಾಗುತ್ತೆ. ಹಾಗಾಗಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡನೇ ವಿಕ್ರಮಾದಿತ್ಯ. ಅಂದರೆ ಇದು ಬಾದಾಮಿ ಚಾಲುಕ್ಯರಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆ. ಹಾಗಾಗಿ ನಾವು ಇದರಲ್ಲಿ ಬೇಸಿಕನ್ನು ನೋಡ್ಕೊತ ಹೋದರೆ ಬಾದಾಮಿ ಚಾಲುಕ್ಯರ ಸ್ಥಾಪಕ ಯಾರು ಅಂತ ಕೇಳ್ಬೋದು. ಬಾದಾಮಿ ಚಾಲುಕ್ಯರ ಸ್ಥಾಪಕ ಜಯಸಿಂಹ ಆಗಿರ್ತಾರೆ. ಅದೇ ರೀತಿಯಾಗಿ ಬಾದಾಮಿ ಚಾಲುಕ್ಯರ ರಾಜಧಾನಿ ಅಂತ ಕೂಡ ಗೊತ್ತಿರಬೇಕಾಗತ್ತೆ. ಭಾಳ ಬೇಸಿಕ್ ಕ್ವಶನ್ಸ್ ಇದು. ಐಹೊಳೆ ಅಂತಕ್ಕಂಥದ್ದು. ನೆಕ್ಸ್ಟು ಬಾದಾಮಿ ಚಾಲುಕ್ಯರ ಮೊದಲ ರಾಜಧಾನಿ ಯಾವುದು ಅಂತ ಕೇಳ್ತಾನೆ. ವೆಂಗಿ ಆಗಿರುತ್ತೆ. ಮತ್ತು ಎರಡನೇ ರಾಜಧಾನಿ ಬಂದು ಇದು ವಾತಾಪಿ ಅಥವಾ ಬಾದಾಮಿ ಅಂತ ಕರಿಬೋದು. ಮತ್ತು ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ ಯಾವುದು ಅಂತ ಅಂದರೆ ಬಲಮುಖ ವರಹ. ಬಾದಾಮಿ ಚಾಲುಕ್ಯರದು ಬಲಮುಖ ವರಹ, ವಿಜಯನಗರ ಸಾಮ್ರಾಜ್ಯದ ಎಡಮುಖ ವರಹ ಆಗಿರುತ್ತೆ. ನೆಕ್ಸ್ಟ್ ಬಾದಾಮಿ ಚಾಲುಕ್ಯರಲ್ಲಿ ನಿಜವಾದ ಒಂದು ಸ್ಥಾಪಕ ಯಾರು ಅಂತ ಕೇಳ್ತಾನೆ. ಒಂದನೇ ಕೀರ್ತಿವರ್ಮ. ಈ ಒಂದನೇ ಕೀರ್ತಿವರ್ಮ ಏನು ಮಾಡಿರ್ತಾನಪ್ಪ ಅಂತಂದರೆ ವಾತಾಪಿಯನ್ನು ವಶಪಡಿಸ್ಕೊಂಡ್ಬಿಟ್ಟಿರ್ತಾನೆ. ಹಾಗಾಗಿ ಈ ಒಂದನೇ ಕೀರ್ತಿವರ್ಮನಿಗೆ ಒಂದು ವಾತಾಪಿ ನಿರ್ಮಾಪಕ ಅಂತ ಕೂಡ ಕರಿತೀವಿ. ಹಾಗಾಗಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ನಂಬರ್ ಬಿ, ಎರಡನೇ ವಿಕ್ರಮಾದಿತ್ಯ. ನೋಡಿ, ಎರಡನೇ ವಿಕ್ರಮಾದಿತ್ಯ ಪಲ್ಲವರ ಎರಡನೇ ನಂದಿವರ್ಮನನ್ನು ಸೋಲಿಸಿ ಏನು ಮಾಡಿರ್ತಾನೆಪ್ಪ ಅಂತಂದರೆ ಕಟಾಂಗ ಧ್ವಜ ಎಂಬ ರಾಜಚಿಹ್ನೆಯನ್ನು ವಶಪಡಿಸ್ಕೊಂಡ್ಬಿಟ್ಟಿರ್ತಾನೆ. ಹೀಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗಿರ್ತಪ್ಪ ಅಂತಂದರೆ ಎರಡನೇ ವಿಕ್ರಮಾದಿತ್ಯ ಅಂತಕ್ಕಂಥದ್ದು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಇಲ್ಲ ಅಂತ ಕೇಳಿದ್ದಾನೆ. ಅರಮನೆ ಸತ್ಯಾಗ್ರಹ ಬೆಂಗಳೂರು, ಅರಣ್ಯ ಸತ್ಯಾಗ್ರಹ ತುರುವನೂರು, ಉಪ್ಪಿನ ಸತ್ಯಾಗ್ರಹ ಅಂಕೋಲ, ಧ್ವಜ ಸತ್ಯಾಗ್ರಹ ಈಸೂರು. ಈ ಪ್ರಶ್ನೆಯನ್ನು CTI 2023ರಲ್ಲಿ ಅಥವಾ 24ರಲ್ಲಿ ಕೇಳಿದ್ದ. ಅರಮನೆ ಸತ್ಯಾಗ್ರಹ ಅಂತಕ್ಕಂಥದ್ದು ಬೆಂಗಳೂರು. ಇದಕ್ಕೆ ಇದು ಆಪ್ಷನ್ನು ಸರಿಯಾಗಿದೆ. ನಮಗೆ ಯಾವುದು ಸರಿ ಇಲ್ಲ ಅನ್ನೋದು ಗೊತ್ತಿರಬೇಕು. ನೋಡಿ, ಅರಮನೆ ಸತ್ಯಾಗ್ರಹ ಅಂತಕ್ಕಂಥದ್ದು ಇದು ಒಂದು ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ನಡೆದಂತಹ ಒಂದು ಹೋರಾಟ ಇದು. KC ರೆಡ್ಡಿಯವರ ನೇತೃತ್ವದಲ್ಲಿ ಜವಾಬ್ದಾರಿಯುತ ಸರ್ಕಾರಕ್ಕಾಗಿ ಬಂದಂಥ ಒಂದು ಸತ್ಯಾಗ್ರಹ. ಹಾಗಾಗಿ ಅರಮನೆ ಸತ್ಯಾಗ್ರಹ ಬೆಂಗಳೂರು, ಇದು ಸರಿಯಾಗಿದೆ. ಒಂದೆರಡನೇ ಆಪ್ಷನನ್ನು ನೋಡಿದಾಗ ಅರಣ್ಯ ಸತ್ಯಾಗ್ರಹ ತುರುವನೂರು ಅಂತ ಕೊಟ್ಟಿದ್ದಾರೆ. ಅರಣ್ಯ ಸತ್ಯಾಗ್ರಹ ತುರುವನೂರು ಅಂತಕ್ಕಂಥದ್ದು 1939 ಅಂದರೆ 1939ರಲ್ಲಿ ಇದು ನಡೀತದೆ. ಇದು ಏನಪ್ಪ ಒಂದು ಇದರ ಒಂದು ಇತಿಹಾಸ ನೋಡಿದಾಗ ಬ್ರಿಟಿಷರು ಏನು ಮಾಡಿರ್ತಾರಪ್ಪ ಅಂತಂದರೆ ಚಿತ್ರದುರ್ಗ ಜಿಲ್ಲೆಯ ತುರುವನೂರು ಅಂತಕ್ಕಂಥ ಒಂದು ಟ್ರೈಬಲ್ ಪೀಪಲ್ಸ್ ಇರ್ತಾರೆ, ಒಂದು ಕಾಡಿನ ಜನರಿರ್ತಾರೆ. ಆ ಕಾಡಿನ ಜನರ ಮೇಲೆ, ಈ ಕಾಡಿನ ವಸ್ತುಗಳ ಮೇಲೆ ಏನು ಮಾಡಿರ್ತಾರಪ್ಪ ಅಂತ ತೆರಿಗೆನ ವಿಧಿಸಿರ್ತಾರೆ. ಹೀಗಾಗಿ ಇದರ ವಿರುದ್ಧ ನಡೆದಂತಹ ಹೋರಾಟವೇ ಅರಣ್ಯ ಸತ್ಯಾಗ್ರಹ ಅಂತಕ್ಕಂಥದ್ದು. ಹಾಗಾಗಿ ಆಪ್ಷನ್ ನಂಬರ್ ಬಿ ಕೂಡ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಉಪ್ಪಿನ ಸತ್ಯಾಗ್ರಹ ಅಂಕೋಲ, ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಪ್ರಶ್ನೆ. ಹೀಗಾಗಿ ದಂಡಿ ಸತ್ಯಾಗ್ರಹದ ಬದಲಾಗಿ ನಮ್ಮ ಕರ್ನಾಟಕದ ಉಪ್ಪಿನ ಸತ್ಯಾಗ್ರಹ ಅಂತಕ್ಕಂಥದ್ದು ಅಂಕೋಲದಲ್ಲಿ ನಡೀತದೆ. ಹಾಗಾಗಿ ಈ ಒಂದು ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿರ್ತಕ್ಕಂಥ, ಕರ್ನಾಟಕದಿಂದ ಭಾಗವಹಿಸ್ತಕ್ಕ ಅತ್ಯಂತ ಕಿರಿಯ ವ್ಯಕ್ತಿ ಯಾರು ಅಂತ ಸಾಕಷ್ಟು ಬಾರಿ ಕ್ವಶನ್ ಆಗಿದೆ. ಮೈಲಾರ ಮಹಾದೇವಪ್ಪ ಅಂತ ಗೊತ್ತಿರಬೇಕು. ಮತ್ತು ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸ್ತಕ್ಕಂಥ ಅತ್ಯಂತ ಹಿರಿಯವರು ಯಾರಪ್ಪ ಅಂತಂದರೆ ಮಹಾತ್ಮ ಗಾಂಧೀಜಿಯವರು ಅಂತ ಗೊತ್ತಾಗಬೇಕಾಗತ್ತೆ. ಹಾಗಾಗಿ ಉಪ್ಪಿನ ಸತ್ಯಾಗ್ರಹ ಅಂತಕ್ಕಂಥದ್ದು 1930ರಲ್ಲಿ ನಡೀತದೆ. ಹೀಗಾಗಿ ಇದು ಕೂಡ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಹಾಗಾಗಿ ಸರಿಯಾದ ಉತ್ತರ ಅದಕ್ಕೆ ಆಪ್ಷನ್ ನಂಬರ್ ಡಿ ಈಸೂರು ದುರಂತ ಅಂತಕ್ಕಂಥ ಕೂಡ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್, ಆಧುನಿಕ ಮೈಸೂರಿನಲ್ಲಿ ಜರುಗಿದ ಕೆಳಗಿನ ಘಟನೆಗಳನ್ನು ಪರಿಗಣಿಸಿ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜು ಸ್ಥಾಪನೆ, ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ, ಜಸ್ಟಿಸ್ ಮಿಲ್ಲರ್ ಕಮಿಟಿ. ಇದನ್ನು ಕಾಲಾನುಕ್ರಮದಲ್ಲಿ ಬರೆಯಬೇಕಾಗ್ತದೆ. ಬೆಂಗಳೂರಿನ ಸೆಂಟ್ರಲ್ ಕಾಲೇಜು ಅಂತಕ್ಕಂಥದ್ದು 1876ರ ಸಮಯದಲ್ಲಾಗತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತು 1915ರಲ್ಲಾಗುತ್ತೆ. ಇದರ ಮೊದಲ ಅಧ್ಯಕ್ಷತೆಯನ್ನು ಎಚ್.ವಿ. ನಂಜುಂಡಯ್ಯ ತಗೊತಾರೆ. ಮತ್ತು ಮೈಸೂರು ವಿಶ್ವವಿದ್ಯಾಲಯವನ್ನು 1916ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಜಸ್ಟಿಸ್ ಮಿಲ್ಲರ್ ಕಮಿಟಿ ಅಂತಕ್ಕಂಥದ್ದು 1919ರಲ್ಲಿ ಆಗಿರ್ತಕ್ಕಂಥದ್ದು. ಹಾಗಾಗಿ ನೀವು ಇದನ್ನು ಏನು ಮಾಡಬೇಕು, ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಕ್ಕಂಥ ಕೊಟ್ಟಿರ್ತಕ್ಕಂಥ ಪ್ರಶ್ನೆ. ಹೀಗಾಗಿ ನೀವು ಈ ಒಂದು ಕಾಲಾನುಕ್ರಮದಲ್ಲಿ ಬರಬೇಕಾಗ್ತದೆ.
ಯಾವುದು ಸಾಂವಿಧಾನಿಕ ಹುದ್ದೆ ಅಲ್ಲ?
ಸೆಂಟ್ರಲ್ ಕಾಲೇಜು 1876 ಅದು ಫಸ್ಟ್ ಬರಬೇಕಾಗತ್ತೆ.
ಭಾಳ ಗೊತ್ತಿರಬೇಕು ನಿಮಗೆ. ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂತ ಗೊತ್ತಿರಬೇಕು, ಸ್ಟ್ಯಾಟ್ಯುಟರಿ ಬಾಡಿ ಅಂತ ಗೊತ್ತಿರಬೇಕು.
ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಅಂತಕ್ಕಂಥದ್ದು 15ರಲ್ಲಾಗತ್ತೆ.
ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತಂದರೆ ನಮ್ಮ ಸಂವಿಧಾನದಲ್ಲಿ ಅದನ್ನು ಉಲ್ಲೇಖ ಮಾಡಿರಬೇಕು.
ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ 16ರಲ್ಲಾಗತ್ತೆ. ಜಸ್ಟಿಸ್ ಮಿಲ್ಲರ್ ಕಮಿಟಿ 1919ರಲ್ಲಿ ಆಗಿರ್ತಕ್ಕಂಥ ಒಂದು.
ಮತ್ತು ಸ್ಟ್ಯಾಟ್ಯುಟರಿ ಬಾಡಿ ಅಂತಂದರೆ ಅದನ್ನು ಕಾಯ್ದೆಗಳ ಮೂಲಕ ನಾವೇನು ಮಾಡಿರ್ತೀವಿ, ಅದನ್ನು ಕಾನೂನಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಹಾಗಾಗಿ ಇದು 1, 2, 3, 4 ಸರಿಯಾಗಿ ಇದೆ.
ಹೀಗಾಗಿ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂತಲೂ ಇಂಪಾರ್ಟೆಂಟ್ ಗೊತ್ತಿರಬೇಕು ನಿಮಗೆ. ಸ್ಟ್ಯಾಟ್ಯುಟರಿ ಬಾಡಿ ಅಂದರೆ ಏನು ಅಂತ ಕೂಡ
ಗೊತ್ತಿರಬೇಕಾಗತ್ತೆ. ನೋಡಿ, ಮುಖ್ಯ ಚುನಾವಣಾ ಆಯುಕ್ತರು ಅಂತಕ್ಕಂಥ ಕೊಟ್ಟಿದ್ದಾನೆ. ಇದು ಮುಖ್ಯ ಚುನಾವಣಾ ಆಯುಕ್ತರು ಅಂತಕ್ಕಂಥದ್ದು ಇದು ಒಂದು ಸಾಂವಿಧಾನಿಕ ಹುದ್ದೆ. ಯಾಕಂತಂದರೆ 324ನೇ ಆರ್ಟಿಕಲ್ನಿಂದ ಹಿಡಿದು ಏನು ಮಾಡ್ತಾನೆ ನಿಮಗೆ ಮುಖ್ಯ ಚುನಾವಣಾ ಆಯುಕ್ತರ ಬಗ್ಗೆ ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯುಕ್ತರು ಅಂತಕ್ಕಂಥದ್ದು ಬಂದಿದೆ. ಹೀಗಾಗಿ ಈ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯುಕ್ತರು ಅಂತಕ್ಕಂಥ ಒಂದು ಆರ್ಟಿಕಲ್ ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಉಲ್ಲೇಖ ಇಲ್ಲ. ಇದೊಂದು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತಕ್ಕಂಥದ್ದನ್ನು ಕರಿತೀವಿ. ನೆಕ್ಸ್ಟ್ ಅಟಾರ್ನಿ ಜನರಲ್ ಅಂತಕ್ಕಂಥದ್ದು ಗೊತ್ತಿದೆ. ಇದು 76, ಆರ್ಟಿಕಲ್ ನಂಬರ್ 76 ಇದೆ. ಹಾಗಾಗಿ ಅಟಾರ್ನಿ ಜನರಲ್ ಅಂತಕ್ಕಂಥದ್ದು ಕೂಡ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ.
ಮತ್ತು ಪ್ರಧಾನಮಂತ್ರಿ ಅಂತಕ್ಕಂಥದ್ದು ಸಹ ಏನಾಗ್ತದೆ, ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ನಂಬರ್ 75 ಪ್ರಧಾನಮಂತ್ರಿ ಹುದ್ದೆಯ ಬಗ್ಗೆ ಹೇಳುತ್ತೆ. ಹೀಗಾಗಿ ಪ್ರಧಾನಮಂತ್ರಿ ಅಂತಕ್ಕಂಥದ್ದು ಸಹ ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿ. ಹಾಗಾಗಿ ಕೊಟ್ಟಿರುವಂತಹ ಪ್ರಶ್ನೆಗೆ ಯಾವುದು ಸರಿಯಾದ ಉತ್ತರಪ್ಪ ಅಂತಂದರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯುಕ್ತರು ಅಂತಕ್ಕಂಥದ್ದು ಇದು ಕಾನೂನಿನಿಂದ ಮಾಡಿರ್ತಕ್ಕಂಥ ಒಂದು ಹುದ್ದೆ. ಹಾಗಾಗಿ ಇದಕ್ಕೆ ಇದು ಸಾಂವಿಧಾನಿಕ ಹುದ್ದೆ ಅಲ್ಲ ಅಂತಕ್ಕಂಥದ್ದು ಕೂಡ ನಿಮಗೆ ಗೊತ್ತಿರಬೇಕಾಗ್ತದೆ. ರಿಸರ್ವ್ ಬ್ಯಾಂಕು ತನ್ನ ನಗದು ಮೀಸಲು ಅನುಪಾತವನ್ನು ಕಡಿಮೆ ಮಾಡಿದರೆ ಪತ್ತು ನಿರ್ಮಾಣ ಏನಾಗುತ್ತದೆ? ಎಕನಾಮಿಕ್ಸ್ ಕ್ವಶನು, ಭಾಳ ಕಾನ್ಸೆಪ್ಟ್ ಓರಿಯೆಂಟೆಡ್ ಕ್ವಶನ್ ಆಗಿರುತ್ತೆ ಇದು. ನೋಡಿ, ರಿಸರ್ವ್ ಬ್ಯಾಂಕು ತನ್ನ ನಗದು ಮೀಸಲು ಅನುಪಾತ ಅಂತಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ನಮಗೆ ಡೆಫಿನೇಷನ್ ಗೊತ್ತಿರಬೇಕು. What is CRR, cash reserve ratio ಅಂತಂದರೆ ವಾಣಿಜ್ಯ ಬ್ಯಾಂಕುಗಳಿಗೆ ಬಂದಂತಹ ಒಟ್ಟು ಠೇವಣಿಯನ್ನು ನಿಗದಿಪಡಿಸಿದಂತಹ ಮೊತ್ತವನ್ನು RBIನಲ್ಲಿ ಇಡುವುದಕ್ಕೆ CRR ಅಂತ ಕರಿತೀವಿ. ಈಗ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ CRR ಅನುಪಾತವನ್ನು ಕಡಿಮೆ ಮಾಡಿದರೆ ಅಂತಂದರೆ ವಾಣಿಜ್ಯ ಬ್ಯಾಂಕ್ಗಳು ನಿಗದಿಪಡಿಸಿದಂಥ ಮೊತ್ತವನ್ನು ಏನು ಮಾಡುವಂಥದ್ದು RBIನಲ್ಲಿ ಕಡಿಮೆ ಇಟ್ಟರೆ ಏನಾಗುತ್ತಪ್ಪ ಅಂತಂದರೆ ಮಾರುಕಟ್ಟೆಯಲ್ಲಿ ಲಿಕ್ವಿಡಿಟಿ ಹೆಚ್ಚಾಗುತ್ತದೆ ಅಥವಾ ಮನಿ ಸಪ್ಲೈ ಹೆಚ್ಚಾಗುತ್ತದೆ. ಫಾರ್ ಎಕ್ಸಾಂಪಲ್ ಹೆಂಗಪ್ಪ ಅಂತಂದರೆ ಈಗ ನಮ್ಮ ಬ್ಯಾಂಕಿಗೆ ಒಟ್ಟು ಠೇವಣಿಗಳು 100 ರೂಪಾಯಿ ಅಂತ ತಿಳ್ಕೊಳ್ಳೋಣ. ಈಗ CRR ಅನ್ನು ಫಾರ್ ಎಕ್ಸಾಂಪಲ್ಲು ಒಂದು 30% ನಿಗದಿಪಡಿಸಿದರು ಅಂತ ತಿಳ್ಕೊಳ್ಳಿ. ಈಗ 100 ರೂಪಾಯಲ್ಲಿ 30%ಪ್ಪ ಅಂತಂದರೆ 30 ರೂಪಾಯಿನ ತೊಗೊಂಡೋಗಿ ನಾವು ಎಲ್ಲಿ ಇಡಬೇಕಾಗತ್ತೆ? RBIನಲ್ಲಿ ಇಡಬೇಕು. ಉಳಿದಿರ್ತಕ್ಕಂಥ 70%ನ್ನು ನಾವು ಮಾರುಕಟ್ಟೆಗೆ ಏನು ಮಾಡುವಂಥದ್ದು ಮನಿ ಸಪ್ಲೈನ ಮಾಡಬಹುದು. ಫಾರ್ ಎಕ್ಸಾಂಪಲ್ ಏನಾದ್ರು ಇದೇ ಕೇಸ್ ಏನು ಮಾಡುತ್ತೆ ಅಂತಂದರೆ ಇನ್ ಕೇಸು ಈಗ CRR ಅನ್ನು 50% ರೈಸ್ ಮಾಡಿದರು ಅಂತ ತಿಳ್ಕೊಳ್ಳಿ. ಈಗ ನಿಗದಿಪಡಿಸಿದಂತಹ ಮೊತ್ತ ಎಷ್ಟಿದೆ ನಮ್ಮಲ್ಲಿ? 100 ರೂಪಾಯಿ ನಮ್ಮ ಒಟ್ಟು ಠೇವಣಿ ನಮ್ಮ ಬ್ಯಾಂಕಿಗೆ ಬಂದಿದೆ. ಈಗ ಬಂದಂತಹ ಒಟ್ಟು ಠೇವಣಿ 50% ಅಂದರೆ 50 ರೂಪಾಯಿ ಇಡಬೇಕು, ನೀವು ತೊಗೊಂಡೋಗಿ RBIನಲ್ಲಿ ಇಡಬೇಕು. ಇನ್ನು ರಿಮೈನಿಂಗ್ 50 ರುಪೀಸ್ ಮಾತ್ರ ಏನು ಮಾಡುತ್ತೆ ನಿಮ್ಮಲ್ಲಿ ಇರ್ತದೆ. ಈಗ 50 ರೂಪಾಯಿಯನ್ನು ಏನು ಮಾಡುವಂಥದ್ದು ನೀವು ಮನಿ ಸಪ್ಲೈಯನ್ನು ಮಾಡಬಹುದು. ಹೀಗಾಗಿ CRR ಎಷ್ಟು ಕಡಿಮೆ ಮಾಡ್ತೀರೋ ಅಷ್ಟು ಮನಿ ಸಪ್ಲೈ ಅಂತಕ್ಕಂಥದ್ದು ಮಾರ್ಕೆಟ್ಗೆ ಹೋಗ್ತದೆ. ಹಾಗಾಗಿ ಪತ್ತು ನಿರ್ಮಾಣ ಅಥವಾ